ಏನು Confident Groups ಅಧ್ಯಕ್ಷ CJ Roy ಆತ್ಮಹತ್ಯೆಗೆ ಶರಣಾಗುತ್ತಾರೆ. ಬೆಂಗಳೂರಿನ ಆನೆಪಾಳ್ಯದ ಲ್ಯಾಂಡ್ ಫೋರ್ಡ್ ರಸ್ತೆಯಲ್ಲಿರುವ ಬಂಗ್ಲೆಯಲ್ಲಿ ಘಟನೆ ನಡೆದಿದೆ. ಇನ್ನು ಪದೇ ಪದೇ IT ದಾಳಿ ನಡೀತಾ ಇತ್ತು. ಈ ಹಿನ್ನೆಲೆ ಗನ್ನಿಂದ ಶೂಟ್ ಮಾಡಿಕೊಂಡು ಆತ್ಮಹತ್ಯೆಗೆ ಶರಣಾಗುತ್ತಾರೆ. ಇನ್ನು CJ Roy ವಿರುದ್ಧ ತೆರಿಗೆ ವಂಚನೆ ಆರೋಪ ಕೂಡ ಕೇಳಿ ಬಂದಿತ್ತು. ಹೀಗಾಗಿ ಇಂದು ಕೂಡ ಏನು IT ಅಧಿಕಾರಿಗಳಿಂದ ದಾಳಿ ಕೂಡ ನಡೆದಿತ್ತು. ವಿಷಯ ಗೊತ್ತಾಗ್ತಿದ್ದಂತೆ ಅಶೋಕ್ ನಗರ ಠಾಣೆ ಪೊಲೀಸರು ದೌಡಾಯಿಸುತ್ತಾರೆ. ಹಾಗಾದ್ರೆ ನಿಜಕ್ಕೂ ಕೂಡ ಏನೆಲ್ಲ ಆಗಿದೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡಲು ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ Karnataka TV ಮುಖ್ಯಸ್ಥರಾಗಿರುವಂತಹ ಶಿವಕುಮಾರ್ ಅವರು. ಎಸ್ ಸರ್, ಈಗ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ? ಈಗ ಇದ್ದಕ್ಕಿದ್ದಂತೆ ಸಾಕಷ್ಟು ನೂರಾರು ಕೋಟಿಯನ್ನ ಮಾಡಿದ್ರು CJ Roy ಅವರು, ಬಹಳಷ್ಟು ಚೆನ್ನಾಗಿದ್ರು, ಬಿಸ್ನೆಸ್ ಅಲ್ಲೂ ಕೂಡ ಆಗಿತ್ತು. ಇನ್ನು IT ದಾಳಿ ಕೂಡ ನಡೆದಿತ್ತು ಇವ್ರ ಮೇಲೆ. ಈ ಕಾರಣಕ್ಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇರುವಂತದ್ದು. ಎಸ್, ಹೇಳ್ತಾ ಹೋಗಿ.
ರಂಜಿತಾ, ನಿಜವಾಗ್ಲೂ ಹೇಳ್ತೀನಿ, ಅವರ ನಾವು ಚಿಕ್ಕ ವಯಸ್ಸಿಂದನೂ ಕೂಡ ಈ Confident Group ಬಗ್ಗೆ ಗೊತ್ತಿರೋದು because of star ಸುವರ್ಣ ಅನ್ನೋ ಚಾನಲ್, ಅವತ್ತು ಎಂಟರ್ಟೈನ್ಮೆಂಟ್ ಚಾನಲ್, ಅಲ್ಲೂ ಕೂಡ Confident Group ನ ಸ್ಟಾರ್ ಸಿಂಗರ್ ಅನ್ನೋ ಕಾರ್ಯಕ್ರಮ ಬರೋದು. ಮೊನ್ನೆ ಮೊನ್ನೆ ಬಿಗ್ ಬಾಸ್ ಅವರು ಕೂಡ ಅವರು ಕರ್ನಾಟಕದ ಬಹುತೇಕ ಚಾನಲ್ಗಳ ಒಂದು ಪ್ರಾಯೋಜಕರಾಗಿದ್ರು.
ಹೌದು.
ಕರ್ನಾಟಕದ ಬಹುದೊಡ್ಡ ರಿಯಲ್ ಎಸ್ಟೇಟ್ ಉದ್ಯಮಿ ಏನು ತಪ್ಪಾಗಲ್ಲ, ದುರಹಂಕಾರ ಇಲ್ಲದೆ ಇರತಕ್ಕಂಥ ವ್ಯಕ್ತಿ.
ಹ್ಮ್ ಹ್ಮ್
ಅವರ ಮೋಟಿವೇಶನಲ್ ಮಾತುಗಳು ನಮಗೂ ಕೂಡ ಇನ್ಸ್ಪೈರ್. ನಾನು ಕೂಡ ಅವ್ರನ್ನ ರೆಗ್ಯುಲರ್ ಫಾಲೋ ಮಾಡ್ತಿದ್ದೆ ಸೋಷಿಯಲ್ ಮೀಡಿಯಾಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ರಾಯ್ ಕನ್ನಡದಲ್ಲೇ ಮಾತಾಡೋರು. ಕೇರಳ, ಕರ್ನಾಟಕ, ದುಬೈ ಸೇರಿದಂತೆ ದೇಶದ ಬೇರೆ ಬೇರೆ ಕಡೆ ಅವ್ರ ಬಿಸ್ನೆಸ್ ಇದೆ. ಪದೇ ಪದೇ ಈ IT raid ಆಗ್ತಾ ಇದೆ ಅನ್ನೋ ಹಿನ್ನೆಲೆ, ಈ IT ದಾಳಿ ಆಗ್ತಿರೋ ಸಂದರ್ಭದಲ್ಲೇ ತಲೆಗೆ ಗುಂಡು ಹೊಡ್ಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನೋ ಸುದ್ದಿ ಇದೀಗ ನನ್ ನಿಜವಾಗ್ಲೂ ಶಾಕಿಂಗ್ ನ್ಯೂಸ್ ಇದು ರಂಜಿತಾ.
ಹ್ಮ್ ಹ್ಮ್ ಎಸ್ ಎಸ್ ಸರ್.
ಯಾಕಂದ್ರೆ ನನಗೆ ಈ ಹಿಂದೆ ಕಾಫಿ ಡೇನ ಸಿದ್ಧಾರ್ಥ ಅವ್ರ ಆತ್ಮಹತ್ಯೆ ಮಾಡ್ಕೊಂಡಾಗ ಆದಂತ ಆತಂಕ, ಬೇಸರ ರಾಯ್ ಅವ್ರ ವಿಷಯದಲ್ಲಿ ಆಗ್ತಾ ಐತೆ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಲಿ, ರಾಯ್ ಅಷ್ಟೆಲ್ಲ ಸಾವಿರಾರು ಕೋಟಿ, ಬರೀ ಒಂದ್ ಪ್ರಾಜೆಕ್ಟ್ 3,000 ಕೋಟಿ ಬರ್ತಾವ್ರದ್ದು ಈಗ ನಡೀತಾ ಇರೋ ಪ್ರಾಜೆಕ್ಟ್ 10,000 10-20,000 ಕೋಟಿಗೂ ಅಧಿಕ ಮೌಲ್ಯದ ಬಿಸ್ನೆಸ್ ಅನ್ನ ಮತ್ತೆ ಆಸ್ತಿ ಪಾಸ್ತಿಗಳನ್ನ ಹೊಂದಿರತಕ್ಕಂಥ ವ್ಯಕ್ತಿ IT ದಾಳಿಗೆ ಎದುರೇ ಆತ್ಮಹತ್ಯೆ ಮಾಡ್ಕೊಳ್ಳೋ ಅವಶ್ಯಕತೆ ಇತ್ತ ಅನ್ನೋ.
ಹೌದು
ಯಾಕಂದ್ರೆ ಮೇಲ್ನೋಟಕ್ಕೆ ಈಗ ಬರ್ತಿರ್ತಕ್ಕಂಥ ಸುದ್ದಿಗಳ ಪ್ರಕಾರ IT ದಾಳಿಗೆ ಹೆದರಿ, ಅಂದ್ರೆ ಪದೇ ಪದೇ ಈಗಾಗ್ಲೇ ಈ ಹಿಂದೆ ಹಲವು ಬಾರಿ IT ದಾಳಿ ಆಗಿದೆ.
ಹೌದು.
IT ದಾಳಿಗೆ ಹೆದರಿ ಅನ್ನೋ ಒಂದು ಪದಗಳನ್ನ ಮಾಧ್ಯಮಗಳಲ್ಲಿ ಬಳಸ್ತಾ ಇದ್ದಾರೆ. ಬಟ್ ಸಮಥಿಂಗ್ is there, ಏನೋ ಬೇರೆ ಇದೆ ಅಲ್ಲಿ ಅಂತ.
ಹ್ಮ್ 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 ಅಲ್ಲ, ಇದು ನಿಜಕ್ಕೂ ಕೂಡ ಆತ್ಮಹತ್ಯೆನಾ ಅಥವಾ ಬೇರೆ ಏನಾದ್ರೂ ಅನುಮಾನಗಳು ಹುಟ್ಟು ಆಗ್ತಾ ಇದೆಯಾ?
ಯಾಕಂದ್ರೆ ನಿಮ್ ಈಗ ಈ ವ್ಯಕ್ತಿನ ಕೊಲ್ಲುವಂತ ಸನ್ನಿವೇಶಗಳೇನಿಲ್ಲ. ನಿಜ ಹೇಳ್ತೀನಿ, ರಿಯಲ್ ಎಸ್ಟೇಟ್ ಅಲ್ಲಿ ಒಂದಷ್ಟು ಜನ ಪುಣ್ಯಾತ್ಮರು ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಆ ಒಳ್ಳೆಯವ್ರ ಸಾಲಲ್ಲಿ ರಾಯ್ ಸೇರ್ತಾರೆ ರಂಜಿತಾ.
ಹ್ಮ್ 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 ಹ್ಮ್
ರಾಯ್ ಮಾತುಗಳಿದೆಯಲ್ಲ, ಅವರೊಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಟ್ಟಂತ ವ್ಯಕ್ತಿ. ಸ್ಕೂಲ್ ಡೇಸ್ ಅಲ್ಲಿ ಅವ್ರದ್ದು ಇವಾಗ್ಲೂ ವಿಡಿಯೋ ನಾನು ಪದೇ ಪದೇ ನೂರಾರು ಸಲ ನೋಡ್ಬಿಟ್ಟಿದ್ದೀನಿ ನನ್ನ ವಿಡಿಯೋನ.
ಓಕೆ.
ಇಲ್ಲೇ ಬ್ಯಾಂಗ್ಳೂರಲ್ಲಿ ಸ್ಕೂಲ್ ಬಸ್ ಹತ್ಬೇಕಾದ್ರೆ ಅಲ್ಲಿ ರಶ್ ಆಗುತ್ತೆ ಅನ್ನೋ ಕಾರಣಕ್ಕೆ BMTC bus ಹತ್ತೋಕ್ಕೋಸ್ಕರ BTS bus ಹತ್ತೋಕೆ ಒಂದ್ ಕಿಲೋಮೀಟರ್ ಮುಂದೆ ಹೋಗಿ ನಿಂತ್ಕೊಂಡು ಶಾಂತಿನಗರ ಡಬಲ್ ರೋಡ್ ಅಲ್ಲಿ ನಿಂತ್ಕೊಂಡು ಬಸ್ ಹತ್ಕೊಂಡು ಸೀಟ್ ಸಿಗೋದು ಅಂತ. ಇದೇ ಇನ್ನೊಂದು ನೆನಪಾಗುತ್ತೆ ಅವ್ರಿಗೆ, ಬೆಂಗಳೂರು ಸಿಟಿನಲ್ಲಿ 1 ಎಕರೆ ಜಾಗ ತಗೊಳೋದ್ಕಿಂತ ಔಟ್ಸ್ಕರ್ಟ್ ಅಲ್ಲಿ ತಗೊಂಡ್ರೆ ಹೆಚ್ಚು ಭೂಮಿ ಬರುತ್ತೆ ಅನ್ನೋ ಕಾರಣಕ್ಕೆ 200 ಎಕರೆ ತಗೊಂಡಿದ್ದೆ, ಅದು ನನ್ನ ನಿರ್ಧಾರ ಆಗಿತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ರಾಯ್ ಅವರ ಜೀವನ, ರಾಯ್ ಅವರ ಬಿಸ್ನೆಸ್, ರಾಯ್ ಅವರ ಲೈಫ್ ಸ್ಟೈಲು ಒಂದ್ ರೀತಿ ಮಾದರಿ ಬಿಸ್ನೆಸ್ ಮನ್ಗಳಿಗೆ, ಯುವಕರಿಗೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಬಟ್ ನನಗೆ ಆ ಬ್ರೇಕಿಂಗ್ ನ್ಯೂಸ್ ನ ನೋಡ್ತಿದ್ದ ತಕ್ಷಣ ನನಗೂ ಬಹಳ ಶಾಕ್ ಆಯ್ತು. Because ಇಂಥ ಧೈರ್ಯವಂತ ವ್ಯಕ್ತಿ, ಬೇರೆಯವ್ರಿಗೆ ಧೈರ್ಯ ತುಂಬುವಂತ ವ್ಯಕ್ತಿ, ಬೇರೆಯವ್ರಿಗೆ ಆದರ್ಶ ಆಗುವಂತ ವ್ಯಕ್ತಿ, ಬೇರೆಯವ್ರಿಗೆ ಇನ್ಸ್ಪೈರ್ ಆಗುವಂತ ವ್ಯಕ್ತಿ, ಕಾನ್ಫಿಡೆಂಟ್ ನ ಜಾಸ್ತಿ ಮಾಡೋ ವ್ಯಕ್ತಿ, ಆ Confident Group ನ ಮಾಲೀಕರೇ ಹಿಂಗ ಆಗ್ಬಿಟ್ಟಲ್ಲ, ಹೆಂಗೆ ಇದು ಅನ್ನೋದು ನನ್ಗೂ ಶಾಕ್ ಆಯ್ತು.
ಹ್ಮ್ ಹ್ಮ್
ಬಟ್ ಇದೀಗ ಬರ್ತಿರೋ ಮಾಹಿತಿ ಪ್ರಕಾರ IT ದಾಳಿ ನಡೀತಿರುವಂತ ಸನ್ನಿವೇಶದಲ್ಲೇ ತಲೆಗೆ ಗುಂಡನ್ನ ಹೊಡ್ಕೊಂಡು ಅವರ ಕಚೇರಿಯಲ್ಲೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಹ್ಮ್ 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 ಹ್ಮ್
ಸೊ ಇದು ಅಷ್ಟೇ, ಅದು ಆತ್ಮಹತ್ಯೆನ ನೀವಾಗ್ಲೇ ಹೇಳಿದ್ರಿ, ಇನ್ನೊಂದು ಡೌಟ್, ಆತ್ಮಹತ್ಯೆನ ಬೇರೆ ಏನೋ ಮತ್ತೊಂದ ಅಂತ ತನಿಖೆಯಿಂದ ಗೊತ್ತಾಗ್ಬೇಕು. ಬಟ್ ಸಾವಾಗೋಗಿದೆ, ದುಡುಕ್ಬಾರ್ದಾಗಿತ್ತು ಮನುಷ್ಯ, ಈ ಘಟನೆ ಆಗ್ಬಾರ್ದಾಗಿತ್ತು.
ಹ್ಮ್ ಹ್ಮ್ ಹೌದು.
ನಾನು ದುಡುಕ್ಬಾರ್ದಾಗಿತ್ತು ಅನ್ನೋ ಪದಕ್ಕಿಂತ ಈ ಘಟನೆ ನಡಿಬಾರ್ದಾಗಿತ್ತು ಅಂತ.
ಹ್ಮ್ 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 ಎಸ್ ಎಸ್
ಎಷ್ಟೋ ಜನ ಸಾವಿರಾರು ಕೋಟಿ ಮೋಸ ಮಾಡಿ ದೇಶ ಬಿಟ್ಟು ಓಡೋಗಂತವ್ರು ಇರುವ ನಡುವೆ ಈ ವ್ಯಕ್ತಿ ಸಾವು ನ್ಯಾಯನ ಅನ್ನೋ ಪ್ರಶ್ನೆ ಕಾಡುತ್ತೆ.
ಹೌದು.
ನಿಜ ಹೇಳ್ತೀನಿ, ವೈಯಕ್ತಿಕವಾಗಿ ನನಗೆ, ಜೊತೆಗೆ ನಂತರ ಲಕ್ಷಾಂತರ ಜನಕ್ಕೆ ರಾಯ್ ಲೈಫು, ರಾಯ್ ಬದುಕು, ರಾಯ್ ಬಿಸ್ನೆಸ್ ಜರ್ನಿ, ರಾಯ್ ಸಾಮ್ರಾಜ್ಯ ಆದರ್ಶ ಅಂತ ಹೇಳ್ಬೋದು ರಂಜಿತಾ.
ಹ್ಮ್ ಹ್ಮ್
ಬಟ್ ಬಹಳಷ್ಟು ಈಗ ಬಂದಂತ ಮಾಹಿತಿ ಪ್ರಕಾರ ಅವರು IT ದಾಳಿಯಿಂದ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋ ಪದಗಳನ್ನ ಬಳಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಇದೇ ಫೈನಲ್, ಇದೇ ಕನ್ಕ್ಲೂಷನ್ ಬರಲ್ಲ.
ಹ್ಮ್ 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 ಹ್ಮ್
ಎಲ್ಲವನ್ನೂ ಫೇಸ್ ಮಾಡೋ ತಾಕತ್ತಿದ್ದಂತ ಮನುಷ್ಯ ರಾಯ್.
ಹ್ಮ್ ಹೌದು.
ರಾಯ್ ಬೇರೆಯವ್ರಿಗೆ ಲೈಫಲ್ಲಿ ಚೆನ್ನಾಗಿರ್ಬೇಕು ಹೇಳ್ತಿದ್ದಂತ ವ್ಯಕ್ತಿ ರಾಯ್.
ಹ್ಮ್ ಹ್ಮ್
ಹಾಗಾಗಿ ಕಾನ್ಫಿಡೆಂಟ್ ಅನ್ನೋ ಗ್ರೂಪ್ ನ ಮಾಲೀಕ, ಕೇರಳದಲ್ಲೂ ಸಮೇತ ಕರ್ನಾಟಕ, ಇಡೀ ದೇಶಾದ್ಯಂತ, ದುಬೈ ಎಲ್ಲಾ ಕಡೆ ಇವ್ರ ಬಿಸ್ನೆಸ್ ಇದೆ. ಸಾವಿರಾರು ಕೋಟಿಯ ಒಡೆಯ ನಮ್ಮೊಂದಿಗಿಲ್ಲ ಅನ್ನೋದೇ ದುರಂತ ಇವತ್ತು. ಸೊ ಅವ್ರ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ, ಈ IT ದಾಳಿಯ ಪದೇ ಪದೇ ದಾಳಿಯ ಈ ಟಾರ್ಚರ್ಗೆ ಬೇಸತ್ ಮಾಡ್ಕೊಂಡಿದ್ರೆ ವ್ಯವಸ್ಥೆ ಬದಲಾಗ್ಬೇಕು.
ಹ್ಮ್ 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 ಹೌದು
ನಮ್ ದೇಶದಿಂದ ಬಹಳಷ್ಟು ಜನ ಟ್ಯಾಕ್ಸ್ ನ ಈ ತರದ ಟಾರ್ಚರ್ ತಡ್ಕೊಳಕ್ಕಾಗದೆ ದೇಶ ಬಿಟ್ಟು ಹೋಗ್ತಾರೆ ಅನ್ನೋ ಗೊತ್ತಿರೋ ವಿಷಯಗಳು ಉದ್ಯಮಿಗಳದ್ದು.
ಹೌದು.
ಸೊ ಹೀಗಾಗಿ ಇದೊಂಥರ ವಿಚಿತ್ರ ಸನ್ನಿವೇಶ, ಏನ್ ಮಾತಾಡ್ಬೇಕು ಗೊತ್ತಾಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನಿಜವಾಗಿಯೂ ಕರ್ನಾಟಕದ ಮಟ್ಟಿಗೆ ಏನ್ ರಾಯ್, CJ Roy ಒಂದ್ ಒಳ್ಳೆ ವ್ಯಕ್ತಿತ್ವದ ವ್ಯಕ್ತಿ.
ಹ್ಮ್ ಹ್ಮ್
ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಬೆಳಗ್ಗೆ ಎದ್ರೆ ಒಂದಷ್ಟು ಜನ ಮೋಸ ಮಾಡೋರು ಕಣ್ ಕಾಣ್ತಾರೆ, ನಂಬಿಕೆ ಅನ್ನೋದಿಲ್ಲ. ಆದ್ರೆ ಕಾನ್ಫಿಡೆಂಟ್ ಅನ್ನೋ ಕಂಪ್ನಿ ಇಟ್ಕೊಂಡು ಜನರಲ್ ಭರವಸೆ ಹುಟ್ಟಿಸಿ ಒಂದ್ ಒಳ್ಳೆ ರೀತಿಯಲ್ಲಿ ಬದುಕ್ತಂತ ವ್ಯಕ್ತಿ, ಬದುಕು ಕಟ್ಕೊಂಡಂತ ವ್ಯಕ್ತಿ, ಬೆಳೆದಂತ ವ್ಯಕ್ತಿ ರಾಯ್.
ಹೌದು.
ಹಾಗಾಗಿ ರಾಯ್ನ ಬಹಳ ಮಿಸ್ ಮಾಡ್ಕೋತಿದೀವಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ನಿಜವಾಗ್ಲೂ ಈ ಘಟನೆ ನಡಿಬಾರ್ದಾಗಿತ್ತು. ಇನ್ ಫರ್ದರ್ ಅಪ್ಡೇಟ್ಸ್ ಅನ್ನ ನಾನು ನಿಮ್ಗೆ ಕೊಡ್ತೀನಿ ರಂಜಿತಾ. ಬಟ್ ಈ ಸಾವು ಒಳ್ಳೆ ಸಾವಲ್ಲ, ಈ ಸಾವು ನ್ಯಾಯ ಅಲ್ಲ ಅಂತ ಹೇಳ್ಬೋದು ರಂಜಿತಾ.
ಎಸ್, ಖಂಡಿತವಾಗ್ಲು ಸರ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಇದೇ ರೀತಿಯಾಗಿ ಸಿಜೆ ರಾಯ್ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ನಂಬ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಇನ್ನು ಈಗಾಗ್ಲೇ ಶಿವಕುಮಾರ್ ಸರ್ ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ಬಹಳಷ್ಟು ಆಸ್ತಿ ಒಂದು ಕಡೆ ಆದ್ರೆ ಆ ಮನುಷ್ಯನಿಗೆ ಅಷ್ಟು ಕಾನ್ಫಿಡೆಂಟ್ ಕೂಡ ಇತ್ತು ಅಂತ ಕಾನ್ಫಿಡೆಂಟ್ ಇದ್ದಂತ ವ್ಯಕ್ತಿ ಇವತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಹೇಳಿದ್ರು ನಿಜಕ್ಕೂ ಕೂಡ ಬಹಳಷ್ಟು ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಸದ್ಯಕ್ಕೆ ಇರುವಂತ ಮಾಹಿತಿ ಪ್ರಕಾರ ಏನು ಅವರ ಒಂದು ಕಚೇರಿಯಲ್ಲೇ ಸಿಜೆ ರಾಯ್ ಅವರು ಆತ್ಮಹತ್ಯೆಗೆ ಶರಣಾಗಿರುವಂತದ್ದು. ನೋಡೋಣ, ಈಗ ಪೊಲೀಸರು ಕೂಡ ದೌಡಾಯಿಸಿದ್ದಾರೆ. ಹೆಚ್ಚಿನ ತನಿಖೆಯ ನಂತರವೇ ಗೊತ್ತಾಗುತ್ತೆ ಏನೆಲ್ಲ ಆಯ್ತು, ಯಾಕೆ ನಿಜಕ್ಕೂ ಕೂಡ ಆ ಸಿಜೆ ರಾಯ್ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು ಅಂತ.